ನೈನ ಮೇ ಸಪನಾ ಸಪನಾ ಮೇ ಸಜನಾ ಸಜನಾ ಪೆ ದಿಲ್ ಆ ಗಯಾ, ಸಪನಾ ಪೆ ದಿಲ್ ಆ ಗಯಾ, ಸಪನಾ ಪೆ ದಿಲ್ ಆ ಗಯಾ. ಗೋಡ್ಯಾಗ ಮಂಚ, ಮಂಚ ಮೇಲೆ ಗಾದಿ, ಗಾದಿ ಮೇಲೆ ಏನ ಓರಿ, ಯಾರಾಡತು ನಿನ್ನ ಓರಿ, ಕುದಾಡತು ನಿನ್ನ ಓರಿ. ಅವನ ಹೆಣ್ಮಕ್ಳ ಜೀವನ ಯಾನ ಮನೆ ಕಷ್ಟ ಅಂದ್ರೆ ಈ ಪ್ರೀತಿಯನ್ನು ಹುಚ್ಚು ನೆತ್ತೆಗೆ ಹೋಗ್ಬಾರ್ದು ನೋಡ್ರಿ. ಒಂದ್ ಸಲ ನೆತ್ಯಾಗ ಹೋತಂದ್ರ ರಾತ್ರಿ ಮಕ್ಕೊಂಡಾಗ ಬಿದ್ದು ಒದ್ದಾಡಿ ಕೌದಿನ ಹರಿತಾವ್. ಆ ನಮನೆ ಪ್ರೀತಿ ಹುಚ್ಚಿಡ್ತಿದ್ ನೋಡ್ರಿ ಹಣೆ ಬರಕ ಎಣ್ಣಿನ ಹುಚ್ಚು.
ನಮ್ಮ ತೋಂಡಾಳ ತೋಂಡನ ಜಬಿಳ ನಿನ್ನ ಬಹುತ್ತ ದುಶ್ಮನ ಜಳ. ನಮ್ಮ ರಾಣಿ ಬಾಗಲ್ಲ ರಾಣಿ ಹುಡುಗ ಹನಿ ಹನಿ ಬೀಳ, ನಮ್ಮ ಗ್ವಾಡಾಗ ಕುಂದರ್ಸಿ ನಳ ಹುಡುಗ ಹನಿ ಹನಿ ಬೀಳ.
ಪೋಸ್ ಕೊಟ್ಟನು ಹುಡ್ಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಹುಡುಗ ಕಾಲಾಗ ಒಂದು ಡಾಳ್ ಕೊಟ್ಟನು, ನಾಟಕ ಹುಡುಗ ಕಾಲಾಗ ಒಂದು ಡಾಳ್ ಕೊಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು.
ಆದಿ ಯಾವಾಗ ಆತ ಯಾದಿ ಮೆಷಾದಿ ಹೊತಗೊಂಡ ಒಂಟಿ ಸಂಗಿ ಕಾಟ ಇಂಥವರ ಮಗಳಂತ.
ಮಾವ ಹೋಗು ನಡಿ ಸಾಲಿ ಸತ್ಯಾಗ.
ಓ ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಓ ಯಾಕೆ ಈ ಕಡೆ ಬಿಟ್ಟೆ ಇಲ್ಲ?
ಏನ ಸಂಗು ಮಿರಿ ಮಿರಿ ತಳ ತಳ ಮಿಂಚು ತಾಂಬರ್ ಕೊಡ ಬಗಲಾಗಿಟ್ಕೊಂಡ ತಕ್ ತೈ ತಕ್ ತೈ ಡ್ಯಾನ್ಸ್ ಮಾಡ್ಕೊಂತ ನಿಂತಿಯಲ್ಲ, ಆಗ ನಿಂದು ಕೇಳ್ತಿರ್ಬೇಕು ನಂದು ಬೇಕು ಅಂತ.
ಹೌದಲೇ ಲಡ್ದು ಬಸ್ಯಾ ಲೇ ನಿನ್ನವನ ಪಿತೃ ಪಿಲ್ಲಿ ಅಲ್ಲ, ನಂದೇನ್ ಕೇಳ್ತಾ ಬೇಕು ಬೇಕು ಅಂತ?
ನಿಂದು ಕೇಳ್ತಿರ್ಬೇಕು ಜೋಡಿ ಬೇಕು ಅಂತ.
ಏ ಕಿಮ್ಮತ್ ಕಿಮ್ಮತ್ ಕಡಿ ನನ್ ಗೊಡವಿ ತಗೊಂಡ್ ಏನ್ ಮಾಡ್ತಿ ಈಗ? ಅಲ್ಲ ನಾನ್ ನೋಡಕತ್ತೀನಿ ನೋಡಕತ್ತೀನಿ ನೀರ ಬಿರೋಲ್ಲ ಯಾಕ ಪಾನ ಹಿಡ್ಕೊಂಡ್ ಬಂದಿಲ್ಲ ಯಾಕ ಅಂತ ಗೊತ್ತಾಗ್ಲಿಲ್ಲ. ಎದ್ರದಿ ಪಾನ?
ಹಂಗಲ್ಲ ಬೇಡ, ನೀರ್ ಬಿಡು ಬಸ್ಯ ನಿನ್ನ ಸತ್ನ ಊರಾಗಿರು ನಳಕ್ಕ ನೀರ್ ಬಿಡು ಪಾಳೆ ನನಗ ಬಂದೈತಿ.
ಹೌದಾ, ನೀರ್ ಬಿಡು, ಆದ್ರ ಬಸ್ಯ ನಂಗ ಆರ್ ದಿನಕ್ಕೊಮ್ಮೆ ಏಳ್ ದಿನಕ್ಕೊಮ್ಮೆ ತಿಂಗಳದ ಒಂದ್ ದಿವ್ಸ ಬಿಡ್ಬೇಡ, ದಿನಾ ಬಿಡ್ಬೇಕು. ಹಂಗ ನಮ್ಮದು ಕೂಡ ತಂಪಾಗಿ ಹರಿತಿರ್ಬೇಕು.
ಏಹೇ ನಾನು ಹಂಗಲ್ಲ, ನೀರ್ ಬಿಡಾಕ ಶಮಸೂರ ಇವತ್ತಿಂದ ನಳದ ಪವರ್ ನೋಡಿ ನೀರ್ ಬರಬಾರ್ದ ಬಂತಂದ್ರ ನಿನ್ನ ಕೊಡಪಾನ ಎರಡು ನಿಮಿಷದಾಗ ತುಂಬಿ ತುಳುಕತೈತಿ.
ಸಾಕು ಸುಮ್ರ ನೋಡಿ ನಿಮ್ಮ ನಳ. ಮೊದಲು ಇವ್ರ ನಳ ಹೆಂಗ್ ಗೊತ್ತನ್ರಿ, ಬರುವ ಹೊತ್ನ್ಯಾಗ ಬೂಸು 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 ಬೂಸು, ಆಮೇಲೆ ಟುಸು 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 ಟುಸು. ನಾವೇನೋ ನೀರ್ ಬೀಳುತ್ತಂತ ಹುರ್ರು ಪೆದ್ದಿರ್ತೀವಿ, ಆಗ ಬೀಳುತ್ತಿವ್ರದು ಒಂದೊಂದು ಹಣಿ ಒಂದೊಂದು ಹಣಿ ಒಂದೊಂದು ಹಣಿ. ಅಲ್ರಿ ಇವ್ರದ್ದು ನಳದಾಗಿಂದ ನೀರು ಬರ್ಲಾರಕ ನಮ್ಮ ಕೂಡ ಜಂಗ್ ಹಿಡಿದು ನರಕತ್ತವ. ನನಗ್ ಗೊತ್ತಿಲ್ಲ ನಿನ್ನ ನಳದ ಪವರ್ ಸೊಬಗ. ಅಲ್ಲ ಹಿಂಗತೆ ನನ್ನ ಕೊಡ ತುಂಬುದು ಯಾವಾಗ, ತುಂಬಿ ಉಕ್ಕಿ ಹರಿದ್ ಯಾವಾಗ?
ಅಲ್ಲ ಸಂಗ್ ಅಲ್ಲ ಸಂಗಿ, ನನ್ನ ನಳಕ್ಕ ನಿಂದು ಒಂದ ಕೊಡ ಅಂದ್ರ ತುಂಬುತ್ತಿತ್ತ. ಈ ಡಿ ಕೆ ನಳಕ್ಕ ಇಡೇ ಊರ್ ಕೊಡಪಾನ ಬರ್ತಾವ.
ಪಾಪ ಒಂದು ನೀರ್ ಹೊಂಡಂದ್ರ ಎಲ್ಲಿ ಮಟ್ಟ ಹೊಂಡಬೇಕು, ಅದು ಒಂದ ನಳ ಅದ್ರದ್ದು. ಆ ಎಲ್ಲಾರು ಬಂದ್ ಇದ್ರ ನಳದ ಬುಡಕ ಇಟ್ಟಿದ್ರ ನೀರ್ ಎಲ್ಲಿ ಹೊಂಡಬೇಕು, ಬೆತ್ತ ಹೊಂಡ್ ಬಿಡತ್ತ ಅದಕ್ಕೀಗ. ದೋಸ್ತ ನೀ ತಲೆ ಕೆಡಿಸ್ಕೊಬಿಡ. ಈಗ ನಿನ್ನ ನಳಕ್ಕ ಬಂದಿದ್ ನಾನು ಒಬ್ಬಕಿನ, ಎಲ್ಲಾರು ಮನ್ಯಾಗ ರೆಸ್ಟ್ ಮಾಡಕತ್ತಾರ, ಅಂದ್ ಒಂದ ತುಂಬಿಸ್ಬಾ.
ಇವತ್ತಲ ಸುದ್ದಿ ಬಿಟ್ಟು ಬಿಡ. ಒಂದು ಇಷ್ಟ ಅಗಲ ಇರ್ತೈತಿ, ಒಂದು ಮತ್ತೊಂದು ಹಂಡೆದಷ್ಟ ಅಗಲ ಇರ್ತೈತಿ, ಮತ್ತೊಂದು ಇಷ್ಟ ಹತ್ಯಾಗಿರ್ತೈತಿ.
ನೋಡಿ ಏಟದ ನೀವು ಎಲ್ಲ ನೋಡಿ ನೋಡಿವ. ನಾ ಇನ್ನ ಏನು ನೋಡೇ ಇಲ್ಲ ತೆತ್ತಿಕೊಂಡಿನಿ, ಎಲ್ಲ ದರ್ಶನ ಆಗ್ಬಿಡತ್ತೆ ಇವಾಗ.
ಎಲ್ಲ ನೋಡಿ ಇಲ್ಲಿಗೆ ಬಂದ್ ನಿಂತೀನಿ.
ದೋಸ್ತ ಹೌದಾ, ಆರೋಗ್ಯಕ್ಕೆ ಒಳ್ಳೇದ್ ಮಗನ, ಉದ್ದಾರ ಹಾಕಿನಿ ಜೀವನದಾಗ ನೋಡ. ಹೌದು, ಅಗಲಂದು ಹತ್ತೆಂದು ಚೌಕೊಂದು ಗುಂಡಂದು ಅಂದ್ರೆ ಏನದು?
ಅದ ಕೊಡದ ಬಾಯಿ.
ಮಾನ್ಗಡಿ ನನ್ನ ಕೊಡದ ಬಾಯಿ ಬಾಳ ಹಗ್ಗಲ ಐತನ.
ಏ ನಾ ಏನ್ ಅಷ್ಟು ಕೊಡಪನ ಬಾಯಿ ನೋಡಿನಿ, ಹಂಗೇನ್ ಅನಸ್ಲಿಲ್ಲ. ನಿಂದ ಇದ್ದಿದ್ರಾಗ ಪಾಡೈತಿ.
ನಾ ಯಾವಾಗ ತೋರ್ಸಿದ್ದಿ ಇವಾಗ? ನನಗ ಡೌಟ್ ಬರಕತ್ತ ನೋಡಿ, ಯಾವಾಗ ನೋಡ್ಯಾ ನೀವು ಕಳ್ಳ.
ದೂರ ಬೇಗ ನೋಡಿದ್ರ ತಿಳ್ಕೊಂಡ್ಬಿಡ್ತೀನಿ ನಾನ.
ಅಲ್ಲ ಹೌದನೇಪ್ಪ, ಚಲೋ ಆತು ಹಾಗಾರ, ಉದ್ದಾರ ಆದ್ವಿ ನಾವು. ಏನ ಏನ
ನಿನ್ನ ಕೊಡದ ಬಾಯಿ
ಹೌದ, ಅದೆಲ್ಲ ಒಲಿ ನಳ ಶುರು ಮಾಡ್ತಿ ಇಲ್ಲ ಹೇಳು, ಯಾಕ ನಮ್ಮದು ಒಣಗಾಕತ್ತತಿ ಬತ್ತಾಕತ್ತತಿ.
ಬಾ ಸಂಗು, ಶುರು ಮಾಡ್ತೇನೆ. ನನ್ನ ನಳಕ್ಕ ನಿಂದು ನಿಂದು ಕೊಡಪಾನ ತಂದ ಹಚ್ಚ.
ನಂದಲ್ಲ ನಮ್ಮ ಅವ್ವನ್ ತಂದು ಕೊಡ್ತೀನಿ ಅನ್ಯಾ ನಿನಗ.
ಅದನ್ನು ಒಂದ್ ತಗೊಂಡ ಬಾ, ತುಂಬಿಸೆ ಕಳ್ಸುನ.
ನಮ್ ನಮ್ಮ ಅವ್ವಂದು ಟವರ್ ಸಿಗುದಿಲ್ಲ ನಿನಗ, ನೆಟ್ವರ್ಕ್ ಬಾಳ ಬಿಸಿ ಐತದಿ ದೋಸ್ತ. ಹಂಗಾರೆ ಈ ಸದ್ಯ ನಾನು ನಿಂದು ನಳದ ಬುಡಕ್ ಹಸ್ತೀನಿ, ಬಿಡ್ತೀಯಾ? ಶುರು ಮಾಡ್ತೀಯಾ?
ನಿಂತ ಮೆಟ್ಟಿನ ಮ್ಯಾಗ ಶುರು ಮಾಡಂದ್ರಿ ಹಂಗ ಹುಚ್ಚಿ, ಇಷ್ಟು ಮಂದಿ ಕೂಡೈತಿ, ತಡ್ಕೊಂಡಿದ್ದು ಬಾಳ್ತೈತಿ.
ಹೌದಾ ಮುದ್ದು, ನೀ ಯಾವ ಕಡೆ ನೀರ್ ಬಿಡ್ತಿ ಈಗ?
ಈ ಸದ್ದ ಸಾಲಿ ಗುಡಿಲಿಂತ ಅಗಸಿ ಓಣಿ ಗುಡಿ ಓಣಿ ಹೆಣ್ಣು ಮಕ್ಕಳ ನನ್ನ ಹೆಸರಲ್ಲಿ ಮುಂಗೈಗೆ ಎಣ್ಣೆ ಹಚ್ಕೊಂಡ ಲಾಬ್ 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 ಹೋಗ್ಕೊಳಕಂತಾರ.
ಅವರವ್ರ ಕೊಡಪಾನಕ್ಕ ಸ್ವಲ್ಪ ನೀರು ಬಿಟ್ಟು ಬರ್ತಾನ ಸಂಗು.
ರೀ ಸಾಲಿ ಕಡೆ ಬಾ ಜೋರ್ ನಾ ಬಿಡ್ರಿ.
ಮುಂಜಾನೆ ಎಲ್ಲಾ ಕಡೆನೂ ನೀರ್ ಬಿಟ್ಟಿರ್ತೇವೆ, ಅವನವನವು ಸ್ವಲ್ಪ ಸಣ್ಣ ಬಂದಿರ್ತಾವ. ಹೊತ್ತು ಮುಣಗು ಮುಂದ ಸಾಲಿ ನಳಕ ಬಾ, ನಿಂಗ ಸಾಕನ್ನೋರ್ಗು ಬಿಟ್ಟು ಕಳಿಸ್ತೀನಿ ನೀರ.
ಇವನ್ ನೋಡಿದ್ರ ಇವನ ಪೈಪ್ನ್ಯಾಗ ನೀರ ಇಲ್ಲ ಅನ್ಸತ್ ನನಗ. ಮಾಮ ನಾ ಹೋಗ್ಲ್ಯಾ?
ಹಂಗ್ಯಾಕ್ ಹೊಕ್ಕಿದೆ, ನಿನಗ ಬಿಟ್ಟ ಕಳಿಸ್ತೇನ ಬಾ.
ಏನ್ ಬಿಡ್ತಿ
ನೀರು ಮತ್ತೇನ್ ಬಿಡಿಸ್ಕೋಬೇಕಂತ ಮಾಡಿ ಇರ್ಲಿ ಸಂಗು, ನಾ ಒಮ್ಮ್ಯಾರ ಬಾರಿಸ್ಲಿ ನಿಂದ?
ಹಾ ಏನ್ ಬರಸ್ತಿ?
ಏನ್ ಬಾರಿಸೋದು ಬೇಡ, ನೀನು ಕೊಡದ ತಳ ಬಾರಿಸ್ಲಿನ ಅಂದೆ.
ಹೆಂಗಾರ ಆಗು ನಡಬರ್ಕ ಪಾಯಿಂಟ್ ಇಟ್ಟ ಗುತ್ಯಪ್ಪ ನೀ ಹಂಗ ಹರಸ್ಲ್ಯಾ ರೀ.
ಹಂಗನು ನಾವ್ ಒಮ್ಮೆ ಗುದ್ದಾಗ ಚಲೋ ಮಾಡಿದ ಗುದ್ದಾವ ಗುದ್ದಾವ.
ಗೋದೆಪ್ಪ ಗೋದೆಪ್ಪ, ಈಗ ಸಿಜನ್ ಚಲೋ ಆಗೈತಿ, ಹಂಗಾರ್ಕ ಗೋದೆಪ್ಪ. ಮತ್ ಒಮ್ಮಿಗೆ ಸ್ಪೀಡ್ ಗೋತ ಬೇಡ, ಯಾಕಂದ್ರ ಹಂಗಾರ ಬಾರಸ್ತೀಯ ಬಾರಸ್ತೀಯ
ನಾನು ಬಾರ್ಸಾಕಂತನ ಹನ್ನೆರಡು ವರ್ಷ ಗವಾಯಿಗಳ ಮಠದ ತಬಲ ಕಲ್ತಾ ಬಂದೀನಿ. ಬ್ಯಾಳತನಕ ತಿಕ್ಕೆ ತಿಕ್ತೇನಿಲ್ಲ.
ದೋಸ್ತ. ತಿಕ್ಕಿ ತಿಕ್ಕಿ ಗುಳ್ಳಿ ಇರ್ತಾವ ರಾಜ,
ಗುಳ್ಳಿ ಎದ್ದು ಅಂದ್ರ ಒಡಿತಾವ್,
ಹೊಡೆದು ಸೋರ್ತಾವ.
ಸೋರ್ಲಿ ಬ್ಯಾಂಡೇಜ್ ಮಾಡ್ಕೊಂಡು ಅಡ್ಡಾಡ್ತೇನೆ ನಾನು.
ಹೌದಾ? ಅಡ್ಡಿ ಇಲ್ಲ, ಅಲ್ಲಿ ತಿಕ್ಕುದ ಬೇರೆ, ಇಲ್ಲಿ ತಿಕ್ಕುದ ಬೇರೆ
ನಾನು ಎಲ್ಲಿ ತಿಕ್ಕಿದ್ರು ಹಂಗ ತಿಕ್ತೇನೆ. ಶುರು ಮಾಡ.
ದೋಸ್ತ. ಇಷ್ಟೆಲ್ಲ
ಏನ ಚಂದ ಕಾಣತಿ ಪೋರಿ ಈ ನಜುಕನರಿ, ಎಷ್ಟ ಚಂದ ಕಾಣತಿ ಪೋರಿ ಈ ನಜುಕನರಿ. One, two, three, four. ಏನ ಚಂದ ಕಾಣತಿ ಪೋರಿ ನೀನ ಜುಕನರಿ, ಎಷ್ಟು ಚಂದ ಕಾಣತಿ ಪೋರಿ ನೀನ ಜುಕನರಿ. ಓದಿಯ ಬೆಲ್ಲ ಸಖಿನ ಕಲ್ಲ ಭೂಮಿ ಬೆಲ್ಲ ಸೇತು ಹರ್ರ, ಅದಕ್ಕ ಬಂದಿದ್ದ ಇನ್ನೊಂದ ನೀನ, ಅದಕ್ಕ ಬಂದಿದ್ದ ಇನ್ನೊಂದ ನೀನ, ನಿನ್ನ ಜೋಡಿ ಮೇಲೆ ಹೋಗುವ ಸನಿನ. ಆ, ಆ, ಆ. ಏನ ಚಂದ ಏನ ನೈಸ ಏನ ಚಂದ ಕಾಣತಿ ಪೋರಿ ನೀ ಬದುಕನರಿ, ಎಷ್ಟು ಚಂದ ಕಾಣತಿ ಪೋರಿ ನೀ ಬದಮಿ ಪೋರಿ.
ತುಂಬಿದ ಗಲ್ಲಕ್ಕ ಕೊಡಲೇನ ಗಲ್ಲ, ನಿನ್ನ ನೋಡಿ ಹುಡುಗರು ಸುಶಾರ ಜಲ್ಲ. ತುಂಬಿದ ಗಲ್ಲಕ್ಕ ಕೊಡಲೇನ ಗಲ್ಲ, ನಿನ್ನ ನೋಡಿ ಹುಡುಗರು ಸುಶಾರ ಜಲ್ಲ. ಕಣ್ಣ ಹೊಡೆದಾಡ ಹುಡುಗಿ ಹಗಲೆಲ್ಲ, ಕಣ್ಣ ಹೊಡೆದಾಡ ಹುಡುಗಿ ಹಗಲೆಲ್ಲ, ಕಣ್ಣಾಗ ಗೊತ್ತಾಗು ಕಣ್ಣ ಏನು ಚಂದ, ಏನು ಸುಂದರ, ಏನು ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ, ಎಷ್ಟ ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ.
ಮಾಮು ನಾ ಬರ್ಲ?
ಯವ್ವ ಮಗಳ ಸಂಗು, ಬೇ ಮಗಳ ಸಂಗು, ಎಲ್ಲಿ ಕಾಣವರಲ್ವೇ ನಿಮ್ಮ ಅವನ? ಅಲ್ಲವೇ ನಿಮ್ಮ ಅವನ ಖಾಲಿ ಕೊಡ ತುಂಬಿಕೊಂಡು ಸೀದಾ ಸಾಲಿಗೆ ಹೋಗುವ ಅಂದ್ರ ನಡು ರಸ್ತಾದಾಗ ನಿಂತ ಈ ಮಗನ ಕೂಡ ಏನ್ ಡಿಂಗಡ ಮಾಡ್ಕೊಳ್ತಿದ್ದೀವ ನಿಮ್ಮ ಅವನು ಏಳ್ರ ಹುಟ್ಟಿದಕ್ಕೆ ಅಂತಾನೆ.
ಹಾ
ರೀ ಯಜಮಾನ್ರ, ನಿಮ್ಮ ಮಗಳ ಅದಾಳಲ್ರಿ, ನನ್ನ ಕೊಡಕ್ ನೀರ್ ಬಿಡು ಅಂದಾಳ್ರಿ.
ಲೇ ಅಡ್ಡಾಡಿ ಮಗನ, ಮತ್ತಲ ಮಗನ, ಬೇ ನಿಮ್ಮ ಅವನ ಬಾಯ ಕಡಿಬಿಟ್ಟುಕೊಂಡೆ ನೀ ಮಾತಾಡ್ಬೇ ನಿಮ್ಮ ಅವನ.
ಯಪ್ಪ, ನಾ ಶ್ರಾವಣ ಮಾಸ ಒಪ್ಪತ್ತದೀನಿ, ಬಾ ಮಾತಾಡಂಗಿಲ್ಲ ಇವತ್ತ.
ನೀವು ಒಪ್ಪತ್ತಿರೋಲಕ್ ಬೇ ನಿಮ್ಮ ಅವನ. ಆ ಮಗ ಇಲ್ ಬೇ ನಿಮ್ಮಂತ ವಯಸ್ಸಿನ ಹುಡುಗ್ರು ಕಂಡ್ರೆ ಸಾಕು ಎದುರುದ ಅಲ್ ಬೇ.
ಏನು ಎಗರ್ತಾನ ನಂಗದೆ ಅಂತ.
ನೋಡಿಲ್ಲ ಜಾತ್ರೆಗೆ ಆತ್ಲ ಎಲ್ಲಿ ಅಂತ ಹುಡುಕ್ಲನ ಗೌಡ್ರ ಮನ್ಯಾಗ ಹುಡುಕ್ಯಾಡ್ಬೇಕು. ನಾನು ಗೌಡ್ರ ಮನ್ಯಾಗ ಲೆಕ್ಕ ಬರಿಬೇಕು. ಹಾ ನಿನ್ ಎಲ್ಲಿ ಅಂತ ಹುಡುಕ್ಯಾಡ್ಲಿ? ಆ ಮಗ ಬಾಳ ಬೆರ್ಕಿ ಮಗ ಅದಾನವ. ಒಟ್ಟ ರಸ್ತಾದಾಗ ನಿಂತ ಚಂದಾಗಿರ ಅಂತ ಹೇಳ್ತಾನೆ.
ಯಪ್ಪ, ನಾ ನೀರು ಬಿಡು ಬಸ್ ಅಂಗಡಿ ಅಂತ ಬಂದಿದ್ದೆ, ಬಸ್ಸೇ ಗೋವಿಂದ.
ಅಲ್ಲಿ ಬೇ
ಅದಕ್ಕ ಅದನಲ್ಲ ನಮ್ಮ ಮುದ್ದು ಮುದ್ದು.
ಯವ್ವ, ಅವ ಹೆಂಗಾರ ಯಾಕೆ ರೋಲಕವ ನಿಮ್ಮವನ. ನೀ ಮಾತ್ರ ರಸ್ತಾಕ ನಿನ್ ನೋಡಿಲೆ ರಸ್ತಾಕ್ ಬರಬೇಕಾದ್ರ ಎಲ್ಲ ಎಚ್ಚರಿಂದ ಇರ್ಬೇಕು ಬೇ ನಿಮ್ಮವನ.
ಹೌದಪ್ಪ, ನಾ ದುಡ್ಡಕ್ಕಿಗೆ ನಿಮ್ಮ ಮೊನ್ನೆ
ದೊಡ್ಡ
ಬಚ್ಚಲ್ದಾಗನ
ಏ ಮಗನ ಯಾಕಲಿ
ಏ ಸುಮ್ಮನೆ ಬರ್ತಿದ್ದೇನ?
ಬರ್ತಿದ್ದೆ ಕೊಬ್ಬರಿ ಎಣ್ಣೆ ತಗೊಂಡು
ಹಾ, ಎದಕ್ಕ
ಯವ್ವ ಮಗಳ?
ತಲಿ ಏರ್ಯಾಕ.
ಹೌದನ? ನೀ ನೋಡಿಲೆ ಹಿಂಗ ಸಟ್ಲಿ ಬಿಟ್ರ ಅವನವ್ನ ಲಾಡ್ ಸಾಬ ಕುಂತಾನ ಮಗ ಅವ ಲಾಡ್ ಸಾಬ.
ನೋಡ ರೆಡಿನ ಅದಾನ
ಅವನು ಬಿಡು ಮಗ ಅಲ್ಲ, ಹೋಗೋಣ ನಡಿ ಹೋಗೋಣವ.
ಯಪ್ಪ. ಈಗೇನೋ ಟ್ಯಾಂಕ್ನ್ಯಾಗ ನೀರು ಸ್ಟಾಕ್ ಇಲ್ಲ ಅಂತ, ಸ್ಟಾಕ್ ಆಗೋ ಮಟ ನಿಂದ್ರ ಬಿಡ್ತೀನಿ ಅಂತ ಹೇಳಿದ.
ಬ್ಯಾಡವ್ವ ಹೋಗೋಣ ನಡಿ, ಬ್ಯಾಡ ಹೋಗೋಣ ನಡಿ ಹೋಗೋಣ.
ಡಾರ್ಲಿಂಗ್ ಬರ್ಲ್ಯಾ ಬಾ.
ಬ್ಯಾಡ ಬೇ ನಿಮ್ಮವನ, ಬ್ಯಾಡ, ಹೋಗ ನಡಿ.
ಓ ಏ ನಮ್ಮ ಅಪ್ಪ ಹೌದಲ್ ನೀ?
ಹೌದ್ ಬೇ ನಿಮ್ಮವ್, ನನ್ನ ಮಗಳ ಹೌದಲ್ಲ ಮತ್ತ.
ಸೂಪ್ರೇ ಸುಮ್ಮನೆ ಅಂದ್ರ ಸರಿ ಇಂದಕ್ಕ ಅದನ್ನ ತೆಗಿಲಿ ಅವನು ಎಲ್ಲೆಲ್ಲರ ಬಡಸ್ತೇನೆ ಹಂಗ.
ಅವನವನು ಹೆಂಗದ ನೋಡು, ಕೂದ್ಲಾ ಪಿನ್ನ ಮಾರೋ ಇದ್ದಂಗ ಅದಾನ.
ಅಯ್ ನಮ್ಮಪ್ಪ ಹಂಗಲ್ಲ ಅನ್ನಕ್ ಹೋಗ್ಬಣ್ಣಿ.
ನಿಮ್ಮ ಅಪ್ಪ ನೀವ?
ಇಲ್ಲ ಬಾಡಿಗೆ ಇಟ್ಕೊಂಡಿದ್ ನಾಟಕ ಮುಗಿತನ.
ನಾ ಜಾತ್ರೆ ಬಲೂನ್ ಮಾರವನ್ ಮಾಡಿದ್ನ್ಯಾಳ.
ನಮ್ಮ ಅಪ್ಪನ ಪಿಗರ್ ಅಂದ್ರ ಏನಂತ ತಿಳ್ಕೊಂಡೆ ನೀನು?
ಕುರಟ್ಟಿ ಕೊಂಟ್ಯಾನ ಪಿಗರ್ ಇದ್ದಂಗ ಐತ್ ನೋಡ.
ಪಾಪ ಬೂಚು
ಹೌದ್ ನಡಿ ಬೇಲೆ. ಏ, ಲೇ, ಮದ್ವೆ ಯಾಕಲೇ ಮಗಳ?
ತಪ್ಪಾತ್ರಿ ಯಜಮಾನ್ರ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ದೇವ, ನಾನೇ ನಿನ್ನ ದೈವ, ಯಾವ ದೇವ ತಂದು ಬರುವ.
ನಿನ್ನಂತ ಮಗಳು ಇಲ್ಲ ಬರಲಿ ನೀನೇ ಎಲ್ಲ, ನಿನ್ನಂತ ಮಗಳು ಇಲ್ಲ ಬರಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕಲ್ಲ ಬಾಲೆ, ಯಾವ ದೈವ ತಂದ ಬರವು ಎಂದು ನಾನು ಕಂಡೆ.
ಅಪ್ಪ
ಯವ್ವ ಮಗಳ ನೋಡುವ, ಈ ರಸ್ತಾಕ್ ಬರ್ಬೇಕಾದ್ರ ಹೆಜ್ಜೆ ಹೆಜ್ಜೆಗೆ ಎಚ್ಚರಿರುವ, ಯಾಕಂದ್ರ ಮಂದಿ ಚಲೋ ಇಲ್ಲ.
ನಮ್ಮಪ್ಪ
ನಿಮ್ಮವನ ನಿಮ್ಮಂತ ಸುಂದರ ಹುಡಿಕೊಂಡ್ರೆ ಸಾಕ, ಹೆಜ್ಜೆ ಹೆಜ್ಜೆಗೂ ನೋಡಲ್ಲ ನಿಮ್ಮವನ ಎಚ್ಚರಿರ. ಹೋಗ ನಡಿ, ಹೋಗೋಣವ,
ಅಪ್ಪ ಓಡುಗನ.
ಹೋಗೋ ನಡಿ ಬೇ, ನಿಮ್ಮವನ್ ಹೊತ್ತಾಗೈತೆ, ಹೋಗೋ ನಡಿ.
Darling bye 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 bye.
Bye bye.
ರೋಡಲ್ಲಿಂತು ಕಾಯ್ಲೂ ಇಲ್ಲ, ಎಂದು ಮುಂದೆ ಸುತ್ತಲೇ ಇಲ್ಲ, ಸೈಡಿಗಂತೂ ಕರಿಲೇ ಇಲ್ವಲ್ಲೋ. ಅವಂಗೆಲ್ಲೂ ಇಲ್ಲ, ಅಪ್ಪಂಗೆಲ್ಲೂ ಇಲ್ಲ, ಲವ್ ಆಗೋಯ್ತು ನಿನ್ ಮೇಲೆ, ಲವ್ ಆಗೋಯ್ತು ನಿನ್ ಮೇಲೆ.
ನೀ ಏನ್ ಪುಟ್ಟ ಅಲ್ಲ, ನಾ ನಿಂಡಿಕೆ ಎಲ್ಲ, ಲವ್ ಆಗೋತೆ ನಿನ್ ಮ್ಯಾಲೆ, ಲವ್ ಆಗೋತೆ ನಿನ್ ಮ್ಯಾಲೆ. ನೀ ನನ್ ಪುಟ್ಟ ಅಲ್ಲ, ನಾ ನಿಂಡಿಕೆ ಎಲ್ಲ, ಲವ್ ಆಗೋತೆ ನಿನ್ ಮ್ಯಾಲೆ, ಲವ್ ಆಗೋತೆ ನಿನ್ ಮ್ಯಾಲೆ.
ಅಲ್ಲಿ ಬೇ ನಿಮ್ಮವನ ಲೈಟಿಂಗ್ ಕಂಬ ಉದ್ದಕ್ಕ ಬೆಳ್ದಂಗ್ ಬೆಳ್ದಿದ್ದಿ, ಸ್ವಲ್ಪ ಬುದ್ಧಿ ಐತೆ ನಿಮ್ಮವ್ ನಿನಗ?
ಅದ ಹೆಂಗಿರ್ತದ?
ಅಲ್ಲಿ ಬೇ ರಸ್ತಾಕ್ ಬರ್ಬೇಕಾದ್ರ ಒಟ್ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡ್ ಬರ್ಬೇಕ.
ಹೌದು, ನಾವೆಲ್ಲ ಬಿಚ್ಚೆ ಬರ್ತೀವಿ ನೋಡು.
ಏ ನಿಮ್ಮವನ ಹೋಗ ನಡಿ, ಹೋಗೋಣ.
ಬಾ.
ಹೊಸ್ದಾಗಿ ಸಾಲಿಗೆ ಮಾಸ್ತರ್ ಬಂದನ, ಮಾಸ್ಟ್ರಿಕ್ ಅದ್ರ ಹೋಗ ನಡಿ, ಹೋಗೋಣ.
ಹೌದಾ? ಹಂಗಾರ ಅವು ಲೈನ್ ಹೊಡಿಲ್ಲ ಯಪ್ಪ. ಏನಿಲ್ಲ ಬಾ
ನಿಮ್ಮವನ ಸಡ್ಲಿ ಬಿಟ್ರ ಇಲ್ಲಿ ನೋಡಿಲ್ಲ ಹುಟ್ರಿಗೆ ಲೈನ್ ಹೊಡ್ಯಾಕೆ ನೀನು, ಹೋಗೋಣ ನಿಮ್ಮವನ, ಹೋಗ ನಡಿ.
ಯಪ್ಪ. ಶ್ರಾವಣ ಮಾಸ ಚಲೋ ದಿನ ಐತೆ, ಅದಕ್ಕ ಲೈನ್ ಹೊಡ್ಕೊಂತ ಹೋಗ್ಬಿಡ್ತೀನಿ ಒಂದ್ ಸೀಸನ್.
ಏ ನಿಮ್ಮವನ ಬ್ಯಾಡ, ಹೋಗ ನಡಿ, ಹೋಗೋಣ.
ನಡಿಯೋ ನಿಮ್ಮ ಅವನು ಬರ್ತೇನೆ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ.